ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel Tales by Savitashree Kannada. ಇವತ್ತು ನಿಮ್ಗೆ ಒಂದು ಟಾಪ್ cutting ಹೇಳ್ಕೊಡ್ತೇನೆ ನಾನು. ಯಾವ ರೀತಿ ಅಂದ್ರೆ kurti ಇರ್ತೇವಲ್ಲ ಆ ಟೈಪ್ ನಿಮ್ಗೆ ಹಿಂದೆ ಮುಂದೆ ಜಾಸ್ತಿ ನೆಕ್ಕಿರಂಗಿಲ್ಲಲ್ಲ ಅಂಥವು ಅಂಥದ್ದೊಂದು cutting ಹೇಳ್ಕೊಡ್ತೇನೆ ನಿಮ್ಗೆ. ಮೆಜರ್ಮೆಂಟ ಈ ಥರ ಐತಿ. Top length thirty eight, chest round thirty seven, waist round thirty five, ಆಮೇಲೆ waist length fourteen inch, seat round forty inch. ಆಮೇಲೆ ಲೆಂತ್ ಏನೈತಿ ನಾವು ಕಟ್ ಓಪನ್ ಇಡ್ತೀವಲ್ಲ, ಸ್ಲಿಟ್ ಓಪನ್ ಟ್ವೆಂಟಿ ಇಂಚ್ ಐತಿ. ಆಮೇಲೆ ಶೋಲ್ಡ್ರ್ ಫಿಫ್ಟೀನ್ ಇಂಚ್ ಐತಿ, ಆರ್ಮ್ ಹೋಲ ಸಿಕ್ಸ್ಟೀನ್ ಇಂಚ್ ಐತಿ, ಬಾಟಮ್ ಏನೈತಿ ತರ್ಟಿ ಏಯ್ಟ್ ಇಂಚ್ ಐತಿ. ಇದು ಮೆಜರ್ಮೆಂಟ್ ಅರ್ಥ ಆಗೈತೆ ಅನ್ಕೊಂಡಿನಿ. ಇದು ಸೀಟ್ ರೌಂಡ್ ಅಂದ್ರೆ ಹಿಪ್ ರೌಂಡು ಅಂತಾರೆ, ಅದಕ್ಕೆ ಸೀಟ್ ರೌಂಡು ಅಂತಾರೆ. ನೀವು ಯಾವ್ದು ಅರ್ಥ ಮಾಡ್ಕೋತೀರಿ ಅದ ನಿಮ್ಗೆ ಕ್ಲಿಯರಾಗಿ ಇದು ಬಾಡಿ ಮೆಜರ್ಮೆಂಟ್. ಇದು ನಿಮ್ಗೆ ಟಾಪ್ ತೊಗೊಂಡು ಯಾವ ರೀತಿ cutting ಮಾಡ್ಬೇಕನ್ನೋದು ಹೇಳ್ಕೊಟ್ಟು ನಿಮ್ಗೆ. ಇವತ್ತು ಬಾಡಿ ಮೆಜರ್ಮೆಂಟ್ ತೊಗೊಂಡು ಸಾಕಷ್ಟು ಅವನು cutting ಮಾಡೀನಿ. ಇವತ್ತು ನಿಮ್ಗೆ thirty eight ಸೈಜ್ದು ಹೇಳ್ಕೊಡಕತ್ತೀನಿ. ಲೈನಿಂಗ್ ಕಟ್ ಮಾಡೋಣ ಫಸ್ಟ್. ಎರಡು ಮೀಟರ ಲೈನಿಂಗ್ ಐತಿ ಇದು ಕಾಟನ್ದು. ಇಲ್ಲೇನ್ರ ನಿಮಗೆ ಕಚ್ಚಾ ಇದ್ರ ಕಟ್ ಮಾಡಿ ತಕೋರಿ, ರಪ್ ಅನ್ಸಿದ್ರ ಕಟ್ ಮಾಡಿ ತಕೋರಿ. ನಾ ಈಗ ಒಂದು ಲೈನ್ ಹಾಕ್ತೇನೆ ಇಲ್ಲಿ. ಈ ಥರ ಫೋಲ್ಡ್ ಮಾಡೀನಿ ನಾನು. ಡಬಲ್ ಫೋಲ್ಡ್ ಇದ್ದಿದ್ದು ಎರಡು ಫೋಲ್ಡ್ ಮಾಡಿ ಹಾಕ್ಕೊಂಡೀನಿ. ಫೋಲ್ಡೆಡ್ ಸೈಡ ನನ್ನ ಕಡೆ ಐತಿ, ಓಪನ್ ಸೈಡ್ ಈ ಕಡೆ ಐತಿ. ಉದ್ದ ತರ್ಟಿ ಏಯ್ಟ್ ಐತಿ. ಲೈನಿಂಗ್ ಒಳಗೆ ಎಷ್ಟು ಉದ್ದ ಇರುತ್ತೆ ಅಷ್ಟು ಉದ್ದ ಇಟ್ಕೋಬೇಕು. ತರ್ಟಿ ಏಯ್ಟ್ ಇಂಚಿಗೆ ಒಂದು ಮಾರ್ಕ್ ಹಾಕೊಂಡೀನಿ ನಾನು. ಮೇನ್ ಕ್ಲಾತ್ ಒಳಗೆ ಏನೈತಿ ಎರಡು ಇಂಚ್ ಇಲ್ಲೇ ಕೆಳಗೆ ಎಕ್ಸ್ಟ್ರಾ ತೊಗೋಬೇಕಾಕತಿ. ಇದು ಎಷ್ಟೈತಿ ಅಷ್ಟ ತೊಗೊಂಡೆ ನಾನು ಲೆಂತ್. ಈಗ ತರ್ಟಿ ಏಯ್ಟ್ ಇಂಚ್ ಐತಿ. ಇವಾಗ ಫಸ್ಟ್ ಶೋಲ್ಡ್ರ್ ನೋಡೋಣ. ಶೋಲ್ಡ್ರ್ ಹದಿನೈದು ಇಂಚ್ ಐತಿ.
ಹದಿನೈದು ಇಂಚ್ ಒಳಗೆ ಎರಡು ಭಾಗ ಮಾಡ್ಕೋರಿ. ಎರಡು ಭಾಗದಾಗ ಒಂದು ಭಾಗ ಇಟ್ಕೋಬೇಕಿಲ್ಲೇ. ಏಳುವರೆ ಬರ್ತೈತಲ್ಲ. ನೀವು ಇನ್ನೊಂದು ಸ್ವಲ್ಪ ನಿಮ್ಗೆ ಏನಾರ ಇದು ಟೈಟ್ ಅನಿಸ್ತೈತಂದ್ರೆ ನಿಮ್ಗೆ ಇನ್ನೊಂದು ಅರ್ಧ ಇಂಚನು ನೀವು ಇಟ್ಕೋಬೋದು ಇಲ್ಲಿ. ಇವಾಗ ಇದಕ್ಕೆ ಲೈನ್ ಹಾಕಿ ತೋರಿಸ್ತೇನೆ ನಿಮಗೆ. ಫಸ್ಟಿಗೆ ನಾನು ಒಂದು ಲೈನ್ ಹಾಕಿ ತೋರಿಸ್ತೀನಿ ನಿಮ್ಗೆ, ಕನ್ಫ್ಯೂಸ್ ಆಗಬಾರ್ದಲ್ಲ. ಏಳುವರೆ ಇಂಚ್ ಐತಿ, ಒಂದು ಅರ್ಧ ಇಂಚ ನಾನು ಜಾಸ್ತಿ ಇಟ್ಕೊಂಡಿನಿ. ಕಾಟನ್ ಆಗಿರೋದ್ರಿಂದ ಸ್ವಲ್ಪ ಬಟ್ಟೆ ಎಲ್ಲ ಅಡಗು ಚಾನ್ಸ್ ಇರತ್ತಲ್ಲ, ಅದಕ್ಕಾಗಿ. ಆಮೇಲೆ ಈಗ ಶೋಲ್ಡ್ರ್ ಇಳಿಸ್ಕೊಳ್ಳೋನು ಕೆಳಗೆ. ಇಲ್ಲೆಷ್ಟು ಇಟ್ಕೊಂಡು ನಾವು ಎಂಟು ಇಂಚ್ ಇಟ್ಕೊಂಡಿವಲ್ಲ ಟೋಟಲ್, ಇಲ್ಲೇ ಏಳು ಇಂಚ್ ಇಟ್ಕೊಳ್ಳೋಣ ಈಗ. ಆಮೇಲೆ ಬೇಕಂದ್ರೆ ನಾವು ಜಾಸ್ತಿನೂ ಮಾಡ್ಕೋಬೋದು. ಏಳು ಇಂಚಿಗೆ ಒಂದು ಮಾರ್ಕ್ ಹಾಕೀನಿ. ಆಮೇಲೆ ನಮಗೆ ಬೇಕಾಗಿರೋದು ವೇಸ್ಟ್ ಲೆಂತ್. ವೇಸ್ಟ್ ಲೆಂತ್ ಹದಿನಾಲ್ಕು ಇಂಚ, ಒಂದು ಅರ್ಧ ಇಂಚಿಗೆ ಹೆಚ್ಚು ಹಾಕೋಬೇಕು. ಯಾಕಂದ್ರೆ ಒಂದು ಅರ್ಧ ಇಂಚ್ ನಾವಿಲ್ಲೇ ಮಾರ್ಜಿನಕ್ಕೆ ಬಿಟ್ಟಿರ್ತೀವಲ್ಲ, ಅದಕ್ಕಾಗಿ ಅರ್ಧ ಇಂಚ ನಾವು ಹೆಚ್ಚಿಗೆ ಇಟ್ಕೋಬೇಕಾಕತ್ತಿ. ಅರ್ಧ ಇಂಚ್ ಮಾರ್ಜಿನಕ್ಕೆ ಹೋಗತ್ತಲ್ಲ, ಇಲ್ಲಿಂದ ಹದಿನಾಲ್ಕು ಇಂಚ್ ತೊಗೋಬೇಕಿಲ್ಲೇ. ಕರೆಕ್ಟಾಗಿ ಒಂದು ಹದಿನಾಲ್ಕು ಇಂಚಿಗೆ ಒಂದು ಮಾರ್ಕ್ ಹಾಕೋರಿ. ಹಂಗೆ ಸ್ಲಿಟ್ ಓಪನ್ಗೆ ಒಂದು ಮಾರ್ಕ್ ಹಾಕೋರಿ ಇಲ್ಲೇ ಟ್ವೆಂಟಿ ಇಂಚಿಗೆ. ನೀವು ಟ್ವೆಂಟಿ ಟೂವರೆಗೂ ಇದನ್ನು ತೊಗೋಬೋದು. ನೀವು ಯಾವ ಥರ ಹಾಕ್ತಾರಲ್ಲ, ಒಬ್ರಿಗೆ ಮ್ಯಾಲೆ ಬೇಕು ಒಬ್ರಿಗೆ ಕೆಳಗೆ ಬೇಕು, ಹಾಗಾಗಿ ನಾನು ಟ್ವೆಂಟಿ ಇಂಚ್ ತೊಗೊಂಡಿನಿ. ನೀವು ಬೇಕಂದ್ರೆ ಟ್ವೆಂಟಿ ಟೂವರೆಗೂ ತೊಗೋಬೋದು, ಟ್ವೆಂಟಿ ಒನ್ನು ತೊಗೋಬೋದು. ಇವಾಗ ಅಷ್ಟು ಮಾರ್ಕ್ ಹಾಕೊಂಡಿದ್ದಕ್ಕೆ ಇದೇನು ಟ್ವೆಂಟಿ ಇಂಚಿಗೆ ಹಾಕೊಂಡಿಲ್ಲ ನಾನು, ಟ್ವೆಂಟಿ ಟೂಗೆ ಹಾಕೊಳಕತ್ತೀನಿ. ಇದು ರಾಂಗ್, ಇದು ಟ್ವೆಂಟಿ ಇಂಚ. ಬೇಕಂದ್ರೆ ನೀವು ಟ್ವೆಂಟಿ ಹಾಕೋಬೋದು, ನಾನು ಟ್ವೆಂಟಿ ಇಂಚಿಗೆ ಹಾಕೊಳಕತ್ತೀನಿ ಇಲ್ಲಿ. ಇವಾಗ ಇದೇನು ಲೆಂತ್ ತೊಗೊಂಡಿಲ್ಲ, ಆರ್ಮೋಲ್ ಲೆಂತ್, ಇಲ್ಲೊಂದು ಮಾರ್ಕ್ ಹಾಕೊಳಕತ್ತೀನಿ. ಈಗ ಇಲ್ಲೇ ಎಷ್ಟು ತೊಗೊಂಡು ನಾವು ಎಂಟು ಇಂಚ್ ಐತಲ್ಲ, ಇಲ್ಲೊಂದು ಹಾಫ್ ಇಂಚ್ ಕಡಿಮೆ ಮಾಡಿ ತೊಗೊಳ್ಳೋಣ. ಈ ಥರ ಒಂದು ಮಾರ್ಕ್ ಹಾಕೊಳ್ಳೋಣ. ಇಲ್ಲೇ ಎಂಟು ಇಂಚ್ ತೊಗೊಂಡಿನಿ, ಇಲ್ಲಿ ಏಳುವರೆ ಇಂಚ್ ತೊಗೊಂಡಿನಿ. ಚೆಸ್ಟ್ ಮೆಜರ್ಮೆಂಟ್ ಎಷ್ಟೈತಂದ್ರೆ ಚೆಸ್ಟ್ ರೌಂಡ ತರ್ಟಿ ಸೆವೆನ್ ಐತಿ. ನೀವು ತರ್ಟಿ ಏಯ್ಟ್ ರೌಂಡ್ ಮಾಡ್ಕೊಂಡ್ಬಿಡ್ರಿ ಅದನ್ನು. ತರ್ಟಿ ಸೆವೆನ್ ಇದ್ದಿದ್ದು ತರ್ಟಿ ಏಯ್ಟ್ ಮಾಡ್ಕೊಂಡ್ಬಿಡ್ರಿ. ತರ್ಟಿ ಏಯ್ಟ್ ನಾಲ್ಕು ಭಾಗ ಮಾಡೋಣ.
ಒಂಬತ್ತುವರೆ ಇಂಚ್ ಬರ್ತೈತಲ್ಲ ಇಲ್ಲಿ. ನಾವು ಇದಕ್ಕೆ ನೀವು ಒಂದು ಇಂಚ್ವರೆಗೂ ಲೂಸ್ ಇಟ್ಕೋರಿ, ನೀವು ಹೆಂಗೆ ತೊಡ್ತೀರಿ ಹಂಗೆ. ಇದು ಬಾಡಿ ಮೆಜರ್ಮೆಂಟ್ ಇಲ್ಲಿಗೆ ಆಯ್ತಲ್ಲ. ಈಗ ಇದ್ರ ಬಳಕ ನೀವು ಹಾಫ್ ಇಂಚು ಇಟ್ಕೋಬೋದು, ಇಲ್ಲಾಂದ್ರೆ ಒಂದು ಇಂಚ್ ಲೂಸ್ನು ಇಟ್ಕೋಬೋದು ನೀವು. ನಾ ಇಲ್ಲಿ ಒಂದು ಇಂಚ್ ಇಡಾಕತ್ತೀನಿ, ಆಮೇಲೆ ಎಕ್ಸ್ಟ್ರಾ ಮಾರ್ಜಿನ್ ಐತಿ ಎರಡು ಇಂಚ್ ಇಟ್ಕೊಳಕತ್ತೀನಿ. ಇದು ಬಾಡಿ ಮೆಜರ್ಮೆಂಟ್, ಅದು ಎಕ್ಸ್ಟ್ರಾ ಲೂಸ. ಇದ್ರ ನೀವು ಅರ್ಧ ಇಂಚನು ಇಟ್ಕೋಬೋದು. ನಾನು ಒಂದು ಇಂಚ್ ಲೂಸ್ ಇಟ್ಟೀನಿ, ಟೂ ಇಂಚ್ ಏನೈತಿ ಮಾರ್ಜಿನ್ ಬಿಟ್ಟೀನಿ. ಇನ್ನು ವೇಸ್ಟ್ ರೌಂಡ್ ನೋಡೋಣ, ತರ್ಟಿ ಟೂ ಇಂಚ್ ಐತಿ ಇದು ವೇಸ್ಟ್ ರೌಂಡ. ಇದ್ರಾಗೂ ನಾಲ್ಕು ಭಾಗ ಮಾಡ್ಕೊಳ್ಳೋಣ. ಇದು ಸೇಮ್ ಹಂಗೆ ಪೌನೆ ಒಂಬತ್ತು ಬಂದೈತಿ. ಒಂದು ಇಂಚ್ ಲೂಸ್ ಇಟ್ಕೊಂಡಿನಿ, ಟೂ ಇಂಚ ಮಾರ್ಜಿನ್ ತೊಗೊಂಡಿನಿ. ಇದು ಸೇಮ್. ಇದು ಫಾರ್ಟಿ ಐತಿ ಈ ಸೈಜ್, ಹಿಪ್ ಸೈಜ್ ಏನೈತಿ ಫಾರ್ಟಿ ಐತಿ. ಫಾರ್ಟಿ ಇಂಚ್ ನಾಲ್ಕು ಭಾಗ ಮಾಡ್ಕೊರಿ, ಹತ್ತು ಇಂಚ್ ಬರ್ತೈತಿ. ಹತ್ತು ಇಂಚ್ ಬರ್ತೈತಲ್ಲ ಇದು. ಇಲ್ಲಿ ಲೂಸ್ ನೀವು ಒಂದು ಇಂಚ್ವರೆಗೆ ತೊಗೋಬೋದು. ಇದು ಬಾಡಿ ಮೆಜರ್ಮೆಂಟ, ಒಂದು ಇಂಚ್ ಲೂಸ. ಆಮೇಲೆ ಏನೈತಿ ಒಂದು ಇಂಚ ನಾವು ಏನು ಸ್ಲಿಟ್ ಓಪನ್ ಹೊಲಿತೀವಲ್ಲ, ಇಲ್ಲಿ ಒಂದ ಇಂಚ್ ತೊಗೋಬೇಕು ನಾವಿಲ್ಲಿ. ಇವಾಗ ಇವನಷ್ಟು ಸೇರ್ಸುನು, ಫಿಟ್ಟಿಂಗ್ ಲೈನ್ ಆಮೇಲೆ cutting ಲೈನ್ ಸೇರ್ಸುನು. ಇದು ಅರ್ಥ ಆಗೈತೆ ಅನ್ಕೊಂಡಿನಿ ನಿಮ್ಗೆ. ಅರ್ಥ ಆಗದಿದ್ರೆ ವಾಪಸ್ ವಿಡಿಯೋ ಮತ್ತೆ ನೋಡ್ರಿ ನೀವು, ನಿಮಗೆ ಅರ್ಥ ಆಗೇ ಆಕೈತೆ ಅದು. ಸ್ಟಾರ್ಟಿಂಗ್ ಹೊಲಿಯೋರ್ಗೆ ಸ್ವಲ್ಪ ಕನ್ಫ್ಯೂಸ್ ಆಗ್ಬೋದು. ಇದಿಷ್ಟ ಆಯ್ತಲ್ಲ, ಇಲ್ಲಿಂದ ನಾವು ಸೈಜ್ ನೋಡ್ಕೋಬೇಕೀಗ. ಇದು ಹನ್ನೊಂದು ಇಂಚ್ ಐತಲ್ಲ ಇಲ್ಲಿ ಟೋಟಲ್ ನೋಡ್ಕೊಳ್ಳು, ಹನ್ನೆರಡು ಪಾವ್ ಇಂಚ ಪಾವ್ ಐತಿ ಇಲ್ಲಿ. ಇಲ್ಲ ಹನ್ನೆರಡೂವರೆವರೆಗೂ ಕೆಳಗೆ ಇಟ್ಕೋಬೇಕು ಇದನ್ನು. ಇದನ್ನು ಹನ್ನೆರಡೂವರೆ ಇಂಚ್ ತೊಗೊಂಡಿನಿ ನಾನು. ಇಲ್ಲಿ ಹನ್ನೆರಡು ಪಾವ್ ಐತಿ, ಇದು ಹನ್ನೆರಡುವರೆ ತೊಗೊಂಡಿನಿ. ಇದನ್ನು ಸ್ಟ್ರೇಟ್ ಲೈನ್ ಹಾಕೊಳ್ಳು, ಈ ಥರ ಹಾಕೋಬೇಕು. ಇಲ್ಲೇ ಒಂದ ಇಂಚ್ ಗ್ಯಾಪ್ ಬರ್ತೈತಿ. ಇಲ್ಲಿ ನಾನು ಎರಡು ಇಂಚ್ ಮಾರ್ಜಿನ್ ಇಟ್ಕೊಂಡಿನಿ. ನೀವು ಬೇಕಂದ್ರೆ ಇಲ್ಲಿ ಒಂದು ಇಂಚ್ ಇಟ್ಕೋಬೋದು, ಒಂದೂವರೆ ಇಂಚ್ ಇಟ್ಕೋಬೋದು. ಇಲ್ಲಿನೂ ಇಲ್ಲೊಂದು ಸ್ವಲ್ಪ ಲೂಸ್ ಕೊಟ್ಟಿನಿ ನಾನು. ಇಲ್ಲಿ ಹಾಫ್ ಇಂಚ್ ಕೊಟ್ಟರು ನಡೀತೈತಿ. ನೀವು ನೀವು ಯಾವ ಥರ ಇರ್ತೀರಲ್ಲ ಆ ಥರ ನೀವು ಯಾವ್ದು ಡ್ರೆಸ್ ಇತ್ತಂದ್ರೆ ಅದರ ಸೈಜ್ ತೊಗೊಂಡು ನೀವು ಇಲ್ಲಿ ಇಟ್ಕೋಬೋದು. ಬಾಡಿ ಮೆಜರ್ಮೆಂಟ್ ನಿಮ್ಗೆ ಕನ್ಫ್ಯೂಸ್ ಆಗಿತ್ತಂದ್ರೆ ಡ್ರೆಸ್ ಮೆಜರ್ಮೆಂಟ್ನು ತೊಗೊಂಡು ಇಟ್ಕೋಬೋದು ನೀವು. ಎರಡಕ್ಕೂ ಕಂಪೇರ್ ಮಾಡಿ ವಿಚಾರ ಮಾಡಿ ಇಟ್ಕೋಬೋದು. ಈಗ ನಾವು ಇಲ್ಲೇ ಬಗಲ್ ಹಾಕೋನು ಸೇಪ.
ಇಲ್ಲೊಂದು ಹಾಫ್ ಇಂಚ್ ಬಗಲ್ ಇಳಿಸ್ಕೋತೇನೆ ನಾನು. kurti ಆಗಿರೋದ್ರಿಂದ ನೆಕ್ ಭಾಳ ಓಪನ್ ಇರಂಗಿಲ್ಲ ಇಲ್ಲಿ, ಹಾಗಾಗಿ ಇಲ್ಲೇ ಹಾಫ್ ಇಂಚ್ ಇಳಿಸ್ಕೊಂಡೀನಿ. ಇದನ್ನು ಹಾಫ್ ಮಾಡ್ಕೊಳ್ಳೋಣ. ಇದ್ರಾಗ ಇಷ್ಟು ಮಾರ್ಕ್ ಹಾಕೋಬೇಕು. ನಾವು ಫಸ್ಟಿಗೆ ಇಲ್ಲೇ ನೆಕ್ ಬಿಡುತ್ತಾ ಫಸ್ಟ್ ನಾವು ಇವು ಎರಡು ವಿಚಾರ ಮಾಡಿ ಇಟ್ಕೋಬೇಕಾಕತಿ. ಎಷ್ಟು ಶೋಲ್ಡ್ರ್ ಬೇಕು ನಿಮಗೆ, ಎಷ್ಟು ನೆಕ್ ಬಿಡ್ತಬೇಕಂಥೇಳಿ. ಕಾಮನ್ ಆಗಿ ಏನೈತಿ ಮೂರು ಇಂಚ್ವರೆಗೂ ನಾವು ಇಟ್ಕೋಬೋದು. ಮೂರು ಇಂಚ್ ಏನೈತಿ ನೆಕ್ ಬಿಡ್ತಿಟ್ಕೊಳ್ಳೋಣ. ಇಲ್ಲೇ ಮೂರು ಇಂಚ್ ನೆಕ್ ಬಿಡ್ತಿಟ್ಕೊಂಡೇನಿ. ಇವಾಗ ಇದನ್ನು ಕ್ರಾಸ್ ಮೇಲೆ ಭುಜ ಇಳಿಸ್ಕೊಂಡಿವಲ್ಲ ಇಲ್ಲೇ, ಇದನ್ನು ಕ್ರಾಸ್ ಮೇಲೆ ಈ ಥರ ಮಾರ್ಕ್ ಹಾಕೊಳ್ಳೋಣ. ಭುಜ ಇಳಿಸ್ಕೊಂಡಿನಿ ಇಲ್ಲೇ. ಇವಾಗ ಇಲ್ಲಿಂದ ನಾವು ಶೇಪ್ ಕೊಡೋಣ ನೆಕ್ಕಿಂದು, ನೆಕ್ಕಿಂದಲ್ಲ ಸಾರಿ ಆರ್ಮ್ ಹೋಲ್ ಶೇಪ್ ಕೊಡೋಣ ಬಗ್ಲದ್ದು. ಇವಾಗ ಆರ್ಮ್ ಹೋಲ್ ಚೆಕ್ ಮಾಡ್ಕೊಳ್ಳೋಣ. ಹದಿನಾರು ಇಂಚ್ ಐತೆ ಆರ್ಮ್ ಹೋಲ. ಹದಿನಾರು ಇಂಚ್ ಅಂದ್ರೆ ನಂಗೆ ಒಂದು ಇಂಚ್ ಅರ್ಧ ಅರ್ಧ ಇಂಚ್ ಲೂಸ್ ಸಿಗಾಕತೈತಿ. ಇರಲಿ, ಅತಿ ಟೈಟನು ಹಾಕೊಳಕ್ಕಾಗಂಗಿಲ್ಲ ಒಬ್ಬೊಬ್ರಿಗೆ. ಹಾಗಾಗಿ ಎಂಟೂವರೆ ಕರೆಕ್ಟ್ ಐತಿ, ಒಂದು ಇಂಚ್ ಲೂಸ್ ಐತಿ. ಯಾಕಂದ್ರೆ ನಾ ಇಲ್ಲಿನೂ ಬಾಡಿ ಮೆಜರ್ಮೆಂಟ್ ಒಳಗೆ ಒಂದು ಲೂಸ್ ಇಟ್ಕೊಂಡಿಲ್ಲ, ಒಂದು ಇಂಚ ಇದಕ್ಕೂ ಲೂಸ್ ಬೇಕಾ ಬೇಕು. ಇದು ಅರ್ಥ ಆಗೈತೆ ಅನ್ಕೊಂಡು ನಿಮ್ಗೆ. ಕಾಲರ್ದು cutting ಹಾಕ್ರಿ ಅಂತ ಹಾಕ್ತಿದ್ರು ಯಾರೋ ಒಬ್ರು ಕಮೆಂಟ್ ಮಾಡಿದ್ರೆ ನನಗೆ. ಕಾಲರ್ cutting ಹಾಕ್ರಿ ಹೆಂಗತ್ತೆ, ಕಾಲರು ಸೇಮ್ ಇದ ಇದ ಬರ್ತೈತಿ, ನೆಕ್ ಅಷ್ಟ ಚೇಂಜ್ ಬರ್ತೈತಿ. ಮತ್ತೆ ಇದನ್ನ ನಾವು ಓಪನ್ ನೆಕ್ ಇಟ್ಕೋತೀವಿ ಈ ಥರ. ನಾವು ನಾಲ್ಕು ಇಂಚ್ವರೆಗೂ ಇದನ್ನ ನೆಕ್ ಇಟ್ಕೋಬೋದು. ಇದನ್ನ ಬ್ಯಾಕ್ ಏನೈತಿ ಮೂರು ಇಂಚ್ ಅಥವಾ ಎರಡೂವರೆ ಇಂಚ್ ಇಟ್ಕೋಬೋದು ಇದನ್ನ. ಅದಕ್ಕಿಂತ ಹೆಚ್ಚಿಗೆ ಇಟ್ಕೊಂಡ್ರೆ ಈ ಶೋಲ್ಡರ್ ಜಾಸ್ತಿ ಆಗ್ಬಿಡ್ತದೆ ನಮಗೆ. ಇದು ಲಾಸ್ಟ್ ಎರಡೂವರೆ ಮೂರು ಇಂಚ್ ಅಂದ್ರೆ ಮುಗೀತಿದು. ಮುಂದಿಂದ ಏನೈತಿ ಫ್ರಂಟ್ ನೆಕ್ ಏನೈತಿ ನಾಲ್ಕು ಇಂಚ್ ಇಟ್ಕೋಬೇಕು. ಹಿಂದಿಂದು ಎರಡೂವರೆ ಅಥವಾ ಮೂರು ಇಂಚ್ ಇಟ್ಕೊಂಡ್ರೆ ಇದು ಮುಗೀತು. ಕಾಲರ್ ನೆಕ್ಕಿಗೆ ಬ್ಯಾಕ ಮತ್ತು ಎಕ್ಸ್ಟ್ರಾ ಒಂದು ಇಂಚ್ ನಾವು ಈ ಥರ ಇಟ್ಕೋತೀವಿ. ಕಾಲರ್ ನೆಕ್ಕಿಗೆ ಒಂದು ಇಂಚ್ ಇಟ್ಕೋತೀವಿ ಇಲ್ಲೇ. ಹಿಂದೆ ಒಂದು ಇಂಚ್ ನೆಕ್ ತೆಗಿತೀವಿ. ಇಲ್ಲಿನೂ ಬಿಡುತ್ತೆ ಮೂರು ಇಂಚ್ ಇರ್ತೈತಿ, ಬಿಡುತ್ತದು ಮೂರು ಇಂಚ್ ಬರ್ತೈತಿ. ಒಂದು ಇಂಚ್ ನೆಕ್ ತೆಗಿತೀವಿ ಈ ಥರ. ಮುಂದೆ ಏನೈತಿ ನೀವು ಕಾಲರ್ ನೆಕ್ಕಿಗೆ ಅದು ಮೂರು ಇಂಚ್ ಅಥವಾ ಲಾಸ್ಟ್ ನಾಲ್ಕು ಇಂಚ್ ಲಾಸ್ಟ್ ಅದು ಕಾಲರ್ ನೆಕ್ಕಿಗೆ ಮುಂಭಾಗದ್ದು ಲಾಕ್ ಲಾಸ್ಟ್ ಏನೈತಿ ನಾಲ್ಕು ಇಂಚ್ ಬರ್ತೈತಿ. ಏನು ನಾಲ್ಕು ಇಂಚ್ ನಾ ಓಪನ್ ಹಾಕಿಲ್ಲ ನೆಕ್ಕ, ಇದ ಸೇಮನ ಬರ್ತೈತಿ ಮುಂಭಾಗದ್ದು. ಇದನ್ನ ಬಿಟ್ಟರೆ ಬೇರೆ ಏನು ಇರಂಗಿಲ್ಲ ಅದ್ರಾಗ. ನೀವು ಸ್ಟಿಚಿಂಗ್ ಒಂದ ನೋಡ್ಕೋಬೋದು. ಸೇಮ್ ಕಾಲರ್ ನೆಕ್ಕಿಗೆ ಕುರ್ತಿಗೆನ ಸೇಮ್ ಬರ್ತೈತಿ. ಇದನ್ನ ಇನ್ನೊಂದು ಸ್ವಲ್ಪ ಈ ಕಡೆ ಒಂದು ಅರ್ಧ ಇಂಚ್ವರೆಗೂ ನೀವು ಈ ಕಡೆ ತೊಗೋಬೋದು ಕುರ್ತಿಗೆ. ಕಾಲರ್ ನೆಕ್ಕಿಗೆ ಮಾತ್ರ ಫುಲ್ ಇಲ್ಲೇ ನಾವು ಶೋಲ್ಡ್ರ್ ಎಷ್ಟು ಇರ್ತೈತಿ ಅದಕ್ಕಿಂತ ಒಂದು ಅರ್ಧ ಇಂಚ್ ಹೆಚ್ಚಿಗೆ ಇಟ್ಕೊಳ್ಬೇಕು ನಾವು ಕಾಲರ್ ನೆಕ್ಕಿಗೆ. ಯಾಕಂದ್ರೆ ಟೈಟ್ ಆಗಿಬಿಡ್ತೈತಿ ಇಲ್ಲೇ ಇಲ್ಲ ಇಲ್ಲೆಲ್ಲ ಹಾಕ್ ಹಾಕ್ಬೇಕಾರೆ ನಾವು ಕೈಯೆಲ್ಲ ಮೂಮೆಂಟ್ ಮಾಡ್ಬೇಕಾದ್ರೆ ಟೈಟ್ ಆಕೈತಿ. ಅದಕ್ಕಾಗಿ ಇದು ಅರ್ಥ ಆಗೈತೆ ಅನ್ಕೊಂಡು ನಿಮ್ಗೆ. ಕಾಲರ್ ನೆಕ್ ಸೇಮ ನೀವು ಸ್ಟಿಚಿಂಗ್ ಒಂದು ನೋಡ್ಕೊಂಡ್ರೆ ಕಾಲೇಜ್ದು ಫುಲ್ ಕಾಲರ್ ನೆಕ್ ಇದು cutting ಅದ ಅಂತ ಅನ್ಕೋರಿ.
ಇಷ್ಟ ಬರ್ತೈತಿ. ಹಿಂದೆ ಒಂದು ಇಂಚ್ ಬರ್ತೈತಿ, ಫ್ರಂಟ್ ಏನೈತಿ ನಾಲ್ಕು ಇಂಚ್ ಬರ್ತೈತಿ. ಅದು ಇದು ಸೇಮ್ ಬರ್ತೈತಿ. ಹಿಂದೆ ನಾವು ಬಾರದ ಎರಡೂವರೆ ಇಂಚ್ ಇಟ್ಕೋತೀವಿ ಕುರ್ತಿಗೆ, ಮುಂದೆ ಓಪನ್ ಮಾತ್ರ ಮೂರುವರೆ ನಾಲ್ಕು ಇಂಚ್ವರೆಗೆ ಇಟ್ಕೋಬೋದು. ಇದನ್ನ ಇವಾಗ ಇದೆಲ್ಲನೂ ಅರ್ಥ ಆಗೈತೆ ಅನ್ಕೊಂಡಿನಿ ನಿಮ್ಗೆ. ಇವಾಗ cutting ಮಾಡೋಣ ಇದನ್ನ. ಇವಾಗ cutting ಆಯಿತು. ಹಿಂಗೆ ಮುಂಭಾಗ ಯಾವ ರೀತಿ cutting ಮಾಡ್ಬೇಕನ್ನೋದು ತೋರಿಸ್ತೀನಿ ನಿಮ್ಗೆ. ಇದೇನು ಭುಜ ಇಳಿಸ್ಕೊಂಡಿವಲ್ಲ ಅದನ್ನೊಂದು ತೆಗಿತೀನಿ ಈಗ. ಇಷ್ಟಾದ್ರೆ ಇದು ಹಿಂಭಾಗದ್ದು ಮುಗೀತು. ಇದಕ್ಕೆ ನೆಕ್ ಒಂದು ಹಾಕಿ ತೋರಿಸ್ತೀನಿ ನಿಮ್ಗೆ. ಎರಡೂವರೆ ನೆಕ್ ಹಾಕೊಂಡಿ ನಾನು, ಪೋನೆ ಮೂರು ಹಾಕೊಂಡಿನಿ. ಕರೆಕ್ಟಾಗಿ ಸ್ಟಿಚಿಂಗ್ ಮಾಡಿದಾಗ ಎರಡೂವರೆ ಕುಂದಿರ್ತೈತೆ ಅದು. ಬಿಡುತ್ತೇನೈತಿ ಮೂರು ಇಂಚ್ ತೊಗೊಂಡಿನಿ. ಈ ಥರ ಈ ಥರ ಚಟ್ಕ ಹಾಕೋರಿ. ಬ್ಯಾಕ್ ತೆಗೀನು. ಈಗ ಫ್ರಂಟ್ ಒಳಗೆ ಏನು ಮಾಡ್ಕೋಬೇಕಂದ್ರೆ ನಾವು ಕಡಿಮೆ ಮಾಡ್ಕೋಬೇಕಾಕತಿ. ನಮ್ಮ ಫ್ರಂಟ್ ಭಾಗ ಜಾಸ್ತಿ ಆಗ್ಬಿಡುತ್ತೆ. ಇದು ಮುಂಭಾಗ ಏನೈತಿ ಹಿಂಭಾಗ ಕರೆಕ್ಟ್ ಆಕತಿ, ಮುಂಭಾಗಕ್ಕಿದು ಜಾಸ್ತಿ ಆಕತಿ. ಅದಕ್ಕಾಗಿ ನಾವೇನು ಮಾಡ್ಬೇಕಿಲ್ಲಿ ಒಂದು ಅರ್ಧ ಇಂಚ ಕಡಿಮೆ ಮಾಡ್ಕೋಬೇಕು. ಈ ಥರ ಇಲ್ಲಿ ಈ ಥರ ಅರ್ಧ ಇಂಚ್ ಮಾರ್ಕ್ ಹಾಕೋಬೇಕು. ಈಗ ಕ್ರಾಸ್ ಮೇಲೆ ತೊಗೊಂಡಿದ್ವಲ್ಲ ಅದು ಸೇಮ್ ಆಗಿ ತೊಗೋಬೇಕು. ಆಮೇಲೆ ಇಲ್ಲಿನೂ ಒಂದು ಅರ್ಧ ಇಂಚ ಕಡಿಮೆ ಮಾಡ್ಕೋಬೇಕು. ಈ ಥರ ಸೇಮ್ ಹೆಂಗೆ ಮಾರ್ಕ್ ಇರಲ್ಲ ಹಂಗೆ ನೀವು ಸ್ಟೇಟ್ ಈ ಥರ ಮಾರ್ಕ್ ಮಾಡ್ಕೋಬೇಕು. ಇದನ್ನು ಇಷ್ಟು ಕಡಿಮೆ ತೊಗೊಂಡ್ಬಿಡ್ತೇನೆ ನಾನು. ಇವಾಗ ಇದನ್ನು ಸೇಪ್ ಹಾಕೊಂಡು ಕಟ್ ಮಾಡಿಬಿಡೋನು. ಮುಂಭಾಗದ್ದು ಏನಿರ್ತೈತೆ ನಮ್ಮದು ಚೆಸ್ಟ್ ಮೇಲೆ ಕಡಿಮೆ ಇರ್ತೈತಿ ಇಲ್ಲಿ, ಅದಕ್ಕಾಗಿ ಈ ಥರ ಕಡಿಮೆ ಮಾಡ್ಕೋಬೇಕು ನೀವು. ಇಲ್ಲಿ ಅರ್ಧ ಇಂಚ್ ಕಡಿಮೆ ಮಾಡ್ಕೋಬೇಕು, ಇಲ್ಲಿ ಅರ್ಧ ಇಂಚ್ ಕಡಿಮೆ ಮಾಡ್ಕೋಬೇಕು ಲೆಂತ್. ಇವಾಗ ನಾವು ಇವಾಗ ಚೇಂಜ್ ಆತಲ್ಲ ಅದು, ನಾವಿಲ್ಲಿ ಅರ್ಧ ಇಂಚ್ ಏನು ಕಡಿಮೆ ಮಾಡ್ಕೊಂಡು ಚೇಂಜ್ ಆತಲ್ಲ ಅದು. ಇವಾಗ ಅಳತೆ ತಗೊಳ್ಳೋಣ. ಮತ್ತು ಭುಜದ ಅಳತೆ ತಗೊಂಡ ಪೌನೆ ಐದು ಇಂಚ್ ಐತಿದು, ಪೌನೆ ಐದು ಇಂಚ್ ಇಲ್ಲಿ ಹಾಕೋಬೇಕು ನಾವು.
ಕರೆಕ್ಟ ಫೈವ್ ಇಂಚ್ಗೆ ಒಂದೇ ಗರಿ ಕಡಿಮೆ ಐತಿ, ಅಷ್ಟ ಹಾಕೊಳ್ಳೋಣ. ಈಗ ಈಗ ಇಲ್ಲಿಗೆ ಬತ್ತಲ್ಲ ಅದು ನೆಕ್ಕ, ಇದನ್ನು ಈ ಥರ ಈಗ ನಾಲ್ಕು ಇಂಚ್ ನೆಕ್ ಹಾಕೊಳ್ಳೋಣ. ನಾಲ್ಕು ಇಂಚ್ ನೆಕ್ ಬೇಕಾಗಿತ್ತಂದ್ರೆ ನಾವು ಒಂದು ಪಾವು ಇಂಚ ಅಷ್ಟೇ ಎಕ್ಸ್ಟ್ರಾ ಹಾಕೋಬೇಕು ನಾವು. ಈ ಥರ ಕ್ರಾಸ್ ಮೇಲೆ ಮಾರ್ಕ್ ಬರ್ತೈತಿ ಇದು. ಇಲ್ಲಿ ಎಷ್ಟು ಇಂಚ್, ಎರಡೂವರೆ ಇಂಚ್ ಬಂದತ್ಲ, ನೀವು ಇಲ್ಲಿ ಮೂರು ಇಂಚುವರೆಗೂ ಓಪನ್ ಮಾಡ್ಕೋಬೋದು. ಈ ಥರ ನೀವು ಮುಂದೆ ನೆಕ್ ಏನೈತಿ ಸಿಂಪಲ್ ನೆಕ್ ಆದ್ರೂ ಇಟ್ಕೋಬೋದು. ಇದ್ರೊಳಗೆ ಯಾವ್ದಾರ ನಿಮ್ಗೊಂದು ಸ್ವಲ್ಪ ಒಂಚೂರು ಚೇಂಜ್ ಈ ಥರ ನೀವು ನೆಕ್ನು ಇಟ್ಕೋಬೋದು. ಈ ಥರ ನೆಕ್ ಸ್ವಲ್ಪ ಓಪನ್ ಇಟ್ಕೋಬೋದು. ಇಷ್ಟು ಬಿಟ್ಟರೆ ಇಷ್ಟು ನೆಕ್ನ ಕರೆಕ್ಟಾಗಿ ಬಿಡ್ತೈತೆ ನಮ್ಗೆ. ಇದು ಅರ್ಥ ಆಗೈತೆ ಅನ್ಕೊಂಡಿನಿ ನಿಮ್ಗೆ. kurti ಯಾವ ಥರ ನಾವು cutting ಮಾಡ್ಬೇಕನ್ನೋದು, ನೆಕ್ ಟಾಪಿಗೆ ಆಮೇಲೆ kurti ಕುರ್ತಿಗೆ ಎಷ್ಟು ಡಿಫ್ರೆನ್ಸ್ ಬರ್ತದೆ ಅನ್ನೋದು ನಿಮ್ಗೆ ಅರ್ಥ ಆಗೈತೆ ಅನ್ಕೊಂಡಿನಿ. ಇಲ್ಲಿ ಡಿಫ್ರೆನ್ಸ್ ಕಾಣಿಸತ್ಲ ನಿಮ್ಗೆ ಈ ಥರ. ಇದು ಅರ್ಥ ಆಗೈತ್ಲ cutting. ನೆಕ್ಸ್ಟ್ ವಿಡಿಯೋ ಸ್ಟಿಚಿಂಗ್ ಇರ್ತೈತಿ. ಹೊಸದಾಗಿ ಚಾನಲ್ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ನಿಮ್ಗೆ cutting ಇದು ತಿಳಿದಿತ್ತಂದ್ರೆ ಒಂದು ಕಮೆಂಟ್ ಮಾಡಿ ಹೇಳ್ರಿ, ತಿಳಿದಿರ್ಲಿಲ್ಲ ಅಂದ್ರೂ ಕಮೆಂಟ್ ಮಾಡಿ ಹೇಳ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಈ ಮೇನ್ ಕ್ಲಾತ್ ಒಳಗೆ ಮೇನ್ ಕ್ಲಾತ್ ಒಳಗೆ ಏನೂ ಚೇಂಜ್ ಇರಂಗಿಲ್ಲ. ಇಲ್ಲಿ ಎರಡು ಇಂಚ್ ಎಕ್ಸ್ಟ್ರಾ ಇಟ್ಕೊಂಡ್ಬಿಡ್ರಿ. ಇಲ್ಲಿ ಇಷ್ಟು ಎರಡು ಇಂಚ್ ಎಕ್ಸ್ಟ್ರಾ ಇಟ್ಕೊಂಡ್ಬಿಟ್ರೆ ಮುಗೀತು. ಇಷ್ಟ ತರ್ಟಿ ಏಯ್ಟ್ ಫುಲ್ ಇಟ್ಕೊಂಡಿವಲ್ಲ ಇದನ್ನು, ಅದನ್ನು ಫಾರ್ಟಿ ಇಂಚ್ ಇಟ್ಕೋರಿ ಲೆಂತ. ಅಷ್ಟು ಬಿಟ್ರೆ ಮುಗೀತು. ಇದು ಅರ್ಥ ಆಗೈತೆ ಅನ್ಕೊಂಡಿನಿ. ಇದು ನೀವು ನೆಕ್ ಕ್ಯಾನ್ವಾಸ್ ಹಾಕಿ ಹೊಳಸ್ಕೋಬೋದು, ನೀವು ಹಂಗನೂ ಹೊಳಸ್ಕೋಬೋದು ಸಿಂಪಲ್ಲಾಗಿ. ನಿಮ್ಮ ಇಷ್ಟ ಯಾವ ರೀತಿ ನೀವು ಹೊಳಸ್ಕೋತೀರಿ ಅಂಥೇಳಿ. ಇದು kurti ನಿನಗೆ ನಿಮ್ಗೆ ಪೂರ್ತಿ ಅರ್ಥ ಆಗೈತೆ ಅನ್ಕೊಂಡಿನಿ. ನೀವು ಪ್ಯಾಂಟ್ ವಿಡಿಯೋನು ಬೇಕಂದ್ರೆ ಶೇರ್ ಮಾಡ್ತೀನಿ ಆಮೇಲೆ ನಿಮ್ಗೆ. ಅದನ್ನು ಯಾವ ರೀತಿ ನಾ cutting ಮಾಡೋದು ಅನ್ನೋದು ನಿಮ್ಗೆ ಆಮೇಲೆ ಶೇರ್ ಮಾಡ್ತೀನಿ ನಾನು ನಿಮ್ಗೆ. ಇವತ್ತಿನ ವಿಡಿಯೋ ಇಷ್ಟ. ನೆಕ್ಸ್ಟ್ ವಿಡಿಯೋ ಜೋಡಿ ಸಿಗ್ತಾನೋ. ಅಲ್ಲಿವರೆಗೂ thanks for watching, take care, bye. ಇವಾಗ ಮೇನ್ ಕ್ಲಾತ ಕಟ್ ಮಾಡಾಕತ್ತೀನಿ ನಾನು. ಡಬಲ್ ಫೋಲ್ಡ್ ಐತಿ ಇದನ್ನು. ಸೇಮ್ ಇದು ಹೆಂಗೆ ಹಾಕೊಂಡಿಲ್ಲ, ಇದನ್ನು ಹಂಗೆ ಹಾಕೊಂಡಿನಿ. ಇದನ್ನ ಈ ಸೇಮ್ ಇದು ಹೆಂಗೈತಿ, ಎರಡು ಇಂಚ್ ಅಷ್ಟೇ ಎಕ್ಸ್ಟ್ರಾ ಇಟ್ಕೊಂಡಿನಿ. ಇಲ್ಲೇ ಇಲ್ಲೇ ಎರಡು ಇಂಚ್ ಎಕ್ಸ್ಟ್ರಾ ಇಟ್ಕೊಂಡಿನಿ, ಎರಡು ಇಂಚ್ ಎಕ್ಸ್ಟ್ರಾ ಇಟ್ಕೊಂಡಿನಿ. ಅಂದ್ಬಿಟ್ರೆ ಯಾವುದು ಎಲ್ಲಿ ಎಕ್ಸ್ಟ್ರಾ ಇಟ್ಕೊಂಡಿಲ್ಲ. ನೀವು ಮೇ ಅಸ್ತರ ಹೆಂಗೆ ಕಟ್ ಮಾಡಿರಲ್ಲ ಸೇಮ್ ಹಂಗೆ ಕಟ್ ಮಾಡಬೇಕು. ಇವಾಗ ಎರಡು ಭಾಗ ಅದು ಅಲ್ಲ, ಇವು ಸ್ಲೀವ್ಸ್ ಕಟ್ ಮಾಡಿ ತೋರಿಸ್ತೇನೆ ನಿಮಗೆ.
ಇಲ್ಲೇನು ಉಳ್ದತ್ಲ ಡಬಲ್ ಫೋಲ್ಡ್ ಇದ್ದಿದ್ದು ಇದನ್ನ ಈಗ ಕಟ್ ಮಾಡ್ಕೊಂಡ್ಬಿಡೋಣ. ಎಲ್ಬೋ ಸ್ಲೀವ್ಸ್ ಕಟ್ ಮಾಡೋಣ. ಬಟ್ಟೆ ಸ್ಟ್ರೇಟ್ ಮಾಡ್ಕೊಳ್ಳೋಣ ಸ್ವಲ್ಪ ಇದನ್ನ. ಸ್ಲೀವ್ ಲೆಂತ್ ಒಳಗೆ ನಾನು ಮೆಜರ್ಮೆಂಟ್ ಒಳಗೆ ಸ್ಲೀವ್ ಲೆಂತ್ ನಿಮ್ಗೆ ಹೇಳ್ಕೊಟ್ಟಿಲ್ಲ ನಾನು. ಸ್ಲೀವ್ ಲೆಂತ್ ಏನೈತಿ ಹನ್ನೊಂದು ಇಂಚ್ ಐತಿ, ಇದು ಹನ್ನೆರಡೂವರೆ ಐತಿ. ಹನ್ನೊಂದು ಇಂಚ್ ಇದ್ರೆ ಒಂದು ದೀಡ್ ಇಂಚ್ ಅಥವಾ ಎರಡು ಇಂಚ್ ನೀವು ಎಕ್ಸ್ಟ್ರಾ ಇಟ್ಕೋಬೇಕು. ಇಲ್ಲೊಂದು ಈಗ ಪೋನೆ ನಾಲ್ಕು ಇಂಚ ಬಗಲ ಇಳಿಸ್ಕೊಳ್ಳಿ ಇದನ್ನು. ಕ್ಯಾಪ್ ಹೈಟ್ ಇದು, ಸ್ಲೀವ್ಸದು ಕ್ಯಾಪ್ ಹೈಟ ಈ ಥರ ಒಂದು ಲೈನ್ ಹಾಕ್ಕೊಳ್ಬೇಕು. ಹಾಕೊಂಡ ನಮ್ದು ಆರ್ಮೋಲ್ ಸೈಜ್ ಏನಿತ್ತು ಎಂಟೂವರೆ ತೊಗೊಂಡಿದ್ದೀವಲ್ಲ ನಾವು, ಎಂಟೂವರೆಗೆ ಈ ಥರ ಒಂದು ಮಾರ್ಕ್ ಹಾಕೋಬೇಕು. ಎಂಟೂವರೆಗೆ ಮಾರ್ಕ್ ಹಾಕೊಂಡು ಶೇಪ್ ಕೊಡೋಣ ಈಗ ಇದಕ್ಕೆ ನೀಟಂಗೆ ಈ ಥರ ಶೇಪ್ ಕೊಡಬೇಕು. ನೆಕ್ಸ್ಟ್ ರೌಂಡ್ ನೋಡೋಣ, ಸ್ಲೀವ್ ರೌಂಡ್ ಎಷ್ಟೈತೆ ಅಂತ ಹೇಳಿ. ಸ್ಲೀವ್ ರೌಂಡ್ ಹನ್ನೊಂದು ಇಂಚ್ ಐತಿ. ಹನ್ನೊಂದರಾಗ ಎರಡು ಭಾಗ ಮಾಡಿ ಇಟ್ಕೊಳ್ಳೋಣ. ಐದೂವರೆ ಒಂದು ಸ್ವಲ್ಪ ಲೂಸ್ ಏನೈತಿ ನೀವು ಅರ್ಧ ಇಂಚ್ ಇಟ್ಕೋಬೋದು, ಪಾವು ಇಂಚ್ನು ಲೂಸ್ ಇಟ್ಕೋಬೋದು. ಎಕ್ಸ್ಟ್ರಾ ಮಾರ್ಜಿನ್ ಏನೈತಿ ಎರಡು ಇಂಚ್ ಇಟ್ಕೋಬೋದು, ಇಲ್ಲ ದೀಡ್ ಇಂಚ್ನು ಇಟ್ಕೋಬೋದು ನೀವು. ಇದು ಫಿಟ್ಟಿಂಗ್ ಲೈನ್, ಇದು ಇದು ಎಕ್ಸ್ಟ್ರಾ ಮಾರ್ಜಿನ. ಆಮೇಲೆ ಸ್ಲೀವ್ಸ್ ಮುಂಭಾಗನೂ ಹೇಳ್ಕೊಡ್ತೇನೆ ನಿಮಗೆ. ಈ ಥರ ಮುಂಭಾಗ ಸ್ಲೀವ್ಸ್ ಇವಾಗ ಇದನ್ನು ಕಟ್ ಮಾಡೋಣ. ಇಲ್ಲೊಂದು ಕಚ್ ಹಾಕೊಳ್ಳು. ಇದಕ್ಕೆ ಬೇಕಂದ್ರೆ ಲೈನಿಂಗ್ ಹಚ್ಕೋಬೋದು, ಇಲ್ಲಾಂದ್ರೆ ಹಂಗನು ಸ್ಟಿಚ್ ಮಾಡ್ಕೋಬೋದು. ಇವಾಗ ಸ್ಲೀವ್ಸ್ ಆಯ್ತಲ್ಲ, ಈಗ ಸ್ಟಿಚಿಂಗ್ ಏನೈತಿ ಎಲ್ಲರಿಗೆ ಮಾಡಕ್ಕೆ ಬರತ್ತಿರ್ತೈತಿ ಮಾಮೂಲಿ. cutting ನಿಮ್ಗೆ ಇಷ್ಟ ಆಗೈತೆ ಅನ್ಕೊಂಡಿನಿ, ಇದು ಅರ್ಥ ಆಗೈತೆ ಅನ್ಕೊಂಡಿನಿ ನಿಮ್ಗೆ. ಇಷ್ಟ ಆದ್ರೆ ನಿಮ್ಗೆ ಏನು ಮಾಡ್ಬೇಕಂತ ಗೊತ್ತೈತಿ. ನೆಕ್ಸ್ಟ್ ವಿಡಿಯೋ ಜೋಡಿ ಸಿಗ್ತೇನೆ ನಾನು. ಅಲ್ಲಿವರೆಗೂ thanks for watching, take care, bye.